ಸರ್ವರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. Saraswati Prabha ಯೂಟ್ಯೂಬ್ ಚಾನೆಲ್ನ ನಮ್ಮ ಸಂಸ್ಕೃತಿಯನ್ನು ತಿಳಿಸಿಕೊಡುವ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಜೀವಂತವಿರುವ ಜೀವಿಗೆ ಅತ್ಯವಶ್ಯಕವಾದುದು ಯಾವುದೆಂದು ಕೇಳಿದರೆ ಇಂದು ನಾವೆಲ್ಲರೂ ದುಡ್ಡು, ಸಂಪತ್ತು, ಆಸ್ತಿ, ಪ್ರತಿಷ್ಠೆ ಎಂದೇ ಹೇಳಬಹುದು. ಆದರೆ 1947ರ ಆಗಸ್ಟ್ 15ಕ್ಕಿಂತ ಮೊದಲು ಭಾರತೀಯರಲ್ಲಿ ಈ ಬಗ್ಗೆ ಕೇಳಿದರೆ ಖಂಡಿತ ಅವರು ಬ್ರಿಟಿಷರಿಂದ ಸ್ವಾತಂತ್ರ್ಯ ಎನ್ನುತ್ತಿದ್ದರು. ದೇಶಾದ್ಯಂತ ಸ್ವಾತಂತ್ರ್ಯ ಪಡೆಯಲು ಲಕ್ಷಗಟ್ಟಲೆ ಜನರು 90 ವರ್ಷಗಳಷ್ಟು ಸುದೀರ್ಘ ಕಾಲ ಹೋರಾಟ ನಡೆಸಿದ್ದಾರೆ. ಉದ್ಯೋಗ, ಮನೆ ಮಠ ತ್ಯಜಿಸಿ ಪೊಲೀಸರಿಂದ ಬಾಸುಂಡೆ ಬರುವಂತೆ ಪೆಟ್ಟು ತಿಂದಿದ್ದಾರೆ, ಜೈಲುವಾಸ ಅನುಭವಿಸಿದ್ದಾರೆ. ಕೆಲವರು ಗಲ್ಲು ಶಿಕ್ಷೆಗೂ ಈಡಾಗಿ ದೇಶಕ್ಕಾಗಿ ಬಲಿದಾನಗೈದಿದ್ದಾರೆ. ಭೂಗತರಾಗಿ ಹೋರಾಡುತ್ತಾ ಅಧಿಕಾರ ನಡೆಸುತ್ತಿದ್ದ ಬ್ರಿಟಿಷ್ ಆಡಳಿತಕ್ಕೆ ಇರಿಸುಮುರುಸು ಉಂಟು ಮಾಡಿ ಯಾವುದಕ್ಕೂ ಹೆದರದೆ ನಮ್ಮೆಲ್ಲರ ತಾಯಿ ಭಾರತ ಮಾತೆಯನ್ನು ಬಂಧನದಿಂದ ಬಿಡುಗಡೆಗೊಳಿಸಿದ ಇವರೆಲ್ಲರ ತ್ಯಾಗ ಬಲಿದಾನದ ಋಣದಲ್ಲಿ ಬದುಕುತ್ತಿರುವ ನಾವೆಲ್ಲರೂ ಅವರೆಲ್ಲರನ್ನೂ ಎಂದೆಂದೂ ನೆನೆಸುತ್ತಲೇ ಇರಬೇಕು. ಆದ್ದರಿಂದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ವಲ್ಪವಾದರೂ ಕೃತಜ್ಞತೆ ಸಲ್ಲಿಸಿದಂತಾದೀತು. ಮುಂದಿನ ಪೀಳಿಗೆಯ ಜನರು ಸಹ ಅವರನ್ನು ಸ್ಮರಿಸಿಕೊಳ್ಳಲು ಸಹ ಇದರಿಂದ ಅವಕಾಶ ಮಾಡಿಕೊಟ್ಟಂತಾಗುತ್ತದೆ. ಅದರಂತೆ ಈ ಸಂಚಿಕೆಯಲ್ಲಿ ಇತ್ತೀಚಿನ ತನಕ ನಮ್ಮೊಂದಿಗಿದ್ದ ಹಿರಿಯ ಸ್ವಾತಂತ್ರ್ಯ ಯೋಧ, ಬರಿಗಾಲ ಸರದಾರ ಹಾಗೂ ಪ್ರಖರ ಸ್ವಾತಂತ್ರ್ಯ ಸೇನಾನಿ, ಎಲ್ಲರಿಗೂ KN. Rao ದಾಂಡೇಲಿ ಎಂದೇ ಪರಿಚಿತರಾದ ಕುಂಬಾಶಿ ನರಸಿಂಹಕಾಮತ್ ಅವರ ಸಾಧನೆಯನ್ನು ನೆನಪಿಸಿಕೊಳ್ಳೋಣ. ಕರ್ನಾಟಕ ಕರಾವಳಿಯ ಕುಂದಾಪುರ ತಾಲೂಕಿನ ಕುಂಬಾಶಿಗೂ ಉತ್ತರ ಕರ್ನಾಟಕದ ದಟ್ಟ ಅರಣ್ಯಗಳಿಂದ ಆವೃತವಾದ ದಾಂಡೇಲಿಗೂ ಎಲ್ಲಿಂದೆಲ್ಲಿಯ ಸಂಬಂಧ ಎಂದು ಹಲವರು ಪ್ರಶ್ನಿಸಬಹುದು. ಇದು ಕುಂಬಾಶಿ ನರಸಿಂಹರಾಯ್ ಕಾಮತ್ತರ ಜೀವನದ ಪ್ರಯಾಣದ ಜನ್ಮ ಹಾಗೂ ಮರಣದ ಮಧ್ಯದ ಜೀವನ ಹೋರಾಟದ ಎರಡು ನಿಲ್ದಾಣಗಳು ಎಂದರೆ ತಪ್ಪಾಗಲಾರದು. 92 ವರ್ಷಗಳ ಕಾಲ ಬದುಕಿ ಪೂರ್ಣ ಜೀವನ ನಡೆಸಿದ KN. Rao ಎಂಬ ಸ್ವಾತಂತ್ರ್ಯ ಹೋರಾಟದ ನಕ್ಷತ್ರ 3ನೇ ಫೆಬ್ರವರಿ 1910ರಂದು ಕುಂಬಾಶಿಯಲ್ಲಿ ಜನಿಸಿದರು. ತಂದೆ ಬಾಬಣ್ಣ ಕಾಮತ್ ಮತ್ತು ತಾಯಿ ಲಕ್ಷ್ಮೀದೇವಿ. ಬಾಲ್ಯದಿಂದಲೂ ಛಲವಾದಿಗಳು, ದೇಶಪ್ರೇಮಿಗಳೂ ಆಗಿದ್ದರಿಂದ ಆ ಕಾಲದಲ್ಲಿ ಕುಂಬಾಶಿಯಲ್ಲಿ ಶಿಕ್ಷಣ ಪಡೆಯುವಂತಹ ಯಾವುದೇ ಅವಕಾಶಗಳಿಲ್ಲದಿದ್ದ ಸಂದರ್ಭದಲ್ಲಿಯೂ ಅಥವಾ ಬೇರೆ ನಗರಗಳಿಗೆ ಹೋಗಿ ಉಳಿದು ವಿದ್ಯಾಭ್ಯಾಸ ಮಾಡುವಂತಹ ಸ್ಥಿತಿವಂತ ಕುಟುಂಬವೂ ಅವರದ್ದಾಗಿರಲಿಲ್ಲ. ಆದರೂ ಕಾಮತ್ತರು ಕುಂದಾಪುರ, ಬೈಂದೂರುಗಳಲ್ಲಿ ವಾರನ್ನ ಉಂಡು ಪ್ರೌಢ ಶಿಕ್ಷಣ ಪೂರೈಸಿದರು.
ಕಾಲೇಜು ಶಿಕ್ಷಣಕ್ಕಾಗಿ ಮಂಗಳೂರಿನ ಸೆಂಟ್ ಅಲೋಶಿಯಸ್ ಕಾಲೇಜಿಗೆ ಸೇರಿ 1928ರಲ್ಲಿ ಸಸ್ಯಶಾಸ್ತ್ರದಲ್ಲಿ ಪದವಿ ಪಡೆದರು. ಇಲ್ಲಿಗೂ ತೃಪ್ತರಾಗದ ಅವರು ಅನಂತರ ಹಿಂದಿ ರಾಷ್ಟ್ರಭಾಷಾ ವಿಶಾರದ, B.Ed ಪದವಿ, ಸ್ಟೆನೋಗ್ರಾಫರ್, ಟೈಪಿಂಗ್ ಕೋರ್ಸ್ಗಳನ್ನು ಸಹ ಕಲಿತರು. 1936ರಲ್ಲಿ ಕನ್ನಡ ಪಂಡಿತರಾದರು. ಅವರ ಶಿಕ್ಷಣಕ್ಕೆ ಸಹಾಯ ಮಾಡಿದ ಬಂಟ್ವಾಳದ ರಘುನಾಥ ರಾಯರನ್ನು KN. Rao ಅವರು ಕೊನೆಯ ತನಕ ನೆನೆಯುತ್ತಿದ್ದರು. ಇಷ್ಟೊಂದು ಉನ್ನತ ಶಿಕ್ಷಣ ಕಲಿತವರಿಗೆ ಆ ಕಾಲದಲ್ಲಿ ಚಿಟಿಕೆ ಹೊಡೆದಷ್ಟು ಸಲೀಸಾಗಿ ಉತ್ತಮ ನೌಕರಿ ದೊರಕುತ್ತಿತ್ತು. ಕರೆದು ನೌಕರಿ ಕೊಡುತ್ತಿದ್ದರೂ ಇದ್ದರು. ಆಗ ಸರ್ಕಾರಿ ಸಂಬಳ ಪಡೆದುಕೊಂಡು ಹಾಯಾಗಿ ಜೀವಿಸಬಹುದಿತ್ತು. ಆದರೆ ಆ ಕಾಲದಲ್ಲಿ ಎಲ್ಲೆಡೆಯೂ ಸ್ವಾತಂತ್ರ್ಯದ ಕಿಚ್ಚು ಜೋರಾಗಿ ವ್ಯಾಪಿಸಿತ್ತು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವ ಕೂಗು ಹಳ್ಳಿ ನಗರಗಳೆನ್ನದೆ ಎಲ್ಲೆಡೆಯಿಂದಲೂ ಸಿಂಹಗರ್ಜನೆಯಂತೆ ಕೇಳುಬರುತ್ತಿತ್ತು. ಆಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನವಯುವಕರನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಹುರಿದುಂಬಿಸುತ್ತಿದ್ದ ದಕ್ಷಿಣ ಕನ್ನಡದ ಹಿರಿಯ ಸ್ವಾತಂತ್ರ್ಯ ಸೇನಾನಿ ಸದಾಶಿವ ಕಾರ್ನಾಡರ ಪ್ರಭಾವಕ್ಕೆ ಸಿಲುಕಿದ ನರಸಿಂಹ ಕಾಮತ್ತರು ತಮ್ಮ 18ನೇ ವರ್ಷದ ಪ್ರಾಯದಲ್ಲಿಯೇ ಹೆತ್ತವರು, ಭವಿಷ್ಯ, ಹೊಟ್ಟೆಪಾಡು ಎಲ್ಲವನ್ನೂ ಮರೆತು ನೇರವಾಗಿ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿಯೇ ಬಿಟ್ಟರು. ಜುಲೈ 1928ರಲ್ಲಿ ಕೋಟೇಶ್ವರದಲ್ಲಿ ಸಾರಾಯಿ ಅಂಗಡಿಯ ಮುಂದೆ ತನ್ನ ಸಂಗಡಿಗರೊಂದಿಗೆ ಪಿಕೆಟಿಂಗ್ ಮಾಡಿ ಬ್ರಿಟಿಷರಿಂದ ಬಂಧನಕ್ಕೊಳಗಾದರು. ಮಂಗಳೂರು ಮತ್ತು ಕಣ್ಣನೂರುಗಳಲ್ಲಿ ಜೈಲುವಾಸ ಅನುಭವಿಸಿ 1928ರಿಂದ 1930ರವರೆಗೆ ಸಾಬರಮತಿ ಗಾಂಧಿ ಆಶ್ರಮದಲ್ಲಿ ತರಬೇತಿ ಪಡೆದರು. ಅಲ್ಲಿಂದ ಬರುತ್ತಿದ್ದಂತೆ 1930ರಲ್ಲಿ ಅಮಾಸೆಬೈಲಿನಲ್ಲಿ ಎ. ಕೃಷ್ಣರಾಯ್ ಕೊಡಗೆಯವರ ನೇತೃತ್ವದಲ್ಲಿ ನಡೆದ ಅರಣ್ಯ ಸತ್ಯಾಗ್ರಹದಲ್ಲಿಯೂ ಭಾಗವಹಿಸಿ ಪುನಃ ಜೈಲು ಸೇರಿದರು. ಮುಂದೆ ಹುಟ್ಟೂರು ಬಿಟ್ಟು ಶ್ರೀ ಮಾರಿಕಾಂಬೆಯ ದಿವ್ಯ ನೆಲೆಯಾದ ಶಿರಸಿಗೆ ಬಂದು ನೆಲೆಸಿದರು. ಶಿರಸಿಗೆ ಬಂದು ಸ್ಥಾಯಿಕರಾದ ಮೇಲೆ 1932ರಲ್ಲಿ ಸಿದ್ದಾಪುರದಲ್ಲಿ ನಡೆದ ಕರ ನಿರಾಕರಣೆ ಚಳುವಳಿಯಲ್ಲಿ ಭಾಗವಹಿಸಿ ಹಲವರೊಂದಿಗೆ ಬಂಧನಕ್ಕೊಳಗಾದರು. ನಂತರ ಶಿರಸಿ ಅಂಕೋಲೆಗಳಲ್ಲಿಯೂ ನಡೆದ ಚಳುವಳಿಗಳಲ್ಲಿ ಭಾಗವಹಿಸಿದರು. ಅವರೇ ಹೇಳಿರುವಂತೆ ನರಸಿಂಹ ಕಾಮತ್ ಅವರು ಕೋಟೇಶ್ವರದಲ್ಲಿ ಪಿಕೆಟಿಂಗ್ ಮಾಡಿದ ಬಾಬ್ತು 3 ತಿಂಗಳು, ಅಮಾಸೆಬೈಲ್ನ ಅರಣ್ಯ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಬಾಬ್ತು ಕುಂದಾಪುರದಲ್ಲಿ 3 ತಿಂಗಳು, ಉಪ್ಪಿನ ಸತ್ಯಾಗ್ರಹ ಕುಂದಾಪುರದಲ್ಲಿ ನಡೆದಾಗ 3 ತಿಂಗಳು, ಶಿರಸಿಯಲ್ಲಿ ನಡೆಸಿದ ಸತ್ಯಾಗ್ರಹ ಸಲುವಾಗಿ 6 ತಿಂಗಳು, ಶಿರಸಿಯಲ್ಲಿ ವಿದೇಶಿ ವಸ್ತು ಬಹಿಷ್ಕಾರ ಚಳುವಳಿಯಲ್ಲಿ ಭಾಗವಹಿಸಿದ ಬಗ್ಗೆ 6 ತಿಂಗಳು, ಮುಂಬೈನ ಸಾಮೂಹಿಕ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಸಲುವಾಗಿ 1 ತಿಂಗಳು, ಮುಂಬೈನಲ್ಲಿ 1933ರಲ್ಲಿ ವೈಯಕ್ತಿಕ ಸತ್ಯಾಗ್ರಹ ನಡೆದಾಗ ಭಾಗವಹಿಸಿದ ಬಗ್ಗೆ 1 ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ದಾರಂತೆ. ಇಷ್ಟು ಮಾತ್ರವಲ್ಲದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಸಲುವಾಗಿ ಅವರು ಕುಂದಾಪುರ, ಮಂಗಳೂರು, ಕಣ್ಣನೂರು, ಶಿರಸಿ, ಕಾರವಾರ, ಹಿಂಡಲಗ, ಯರವಾಡ, ನಾಸಿಕ, ವಿಸಾಪುರ ಜೈಲುಗಳಲ್ಲಿಯೂ ಜೈಲುವಾಸ ಅನುಭವಿಸಿದ್ದಾರೆ.
ಒಟ್ಟು ನರಸಿಂಹ ಕಾಮತ್ತರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸುವ ಸಲುವಾಗಿ ಹತ್ತಿರ ಹತ್ತಿರ 5 ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿದ್ದಾರೆ. ಮಾತ್ರವಲ್ಲ, 1928ರಿಂದ 1946ರ ತನಕ ಸುಮಾರು 18 ವರ್ಷಗಳ ಸುದೀರ್ಘ ಕಾಲ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ನರಸಿಂಹ ಕಾಮತ್ತರನ್ನು 1939ರಲ್ಲಿ ಬದುಕಿನ ಬಂಡಿ ಕರೆದುಕೊಂಡು ಹೋದ ಮತ್ತೊಂದು ನಿಲ್ದಾಣ ಮುಂಬೈ. ಅಲ್ಲಿ ಭಾರತ ಬುಕ್ ಡಿಪೋದಲ್ಲಿ ಸೇವೆ ಸಲ್ಲಿಸಲಾರಂಭಿಸಿದರು. ಆದರೆ ತನ್ನ ಜನ್ಮಭೂಮಿಯ ಸ್ವಾತಂತ್ರ್ಯದ ಹಸಿವು ಅವರಿಗೆ ತಣಿದಿರಲಿಲ್ಲ. 1940ರಲ್ಲಿ ನೀವು ನಿಮ್ಮ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ತಂದುಕೊಡುತ್ತೇನೆಂದು ಗರ್ಜಿಸುತ್ತಿದ್ದ ಸುಭಾಷ್ ಚಂದ್ರ ಬೋಸರ ಭಾಷಣ ಕೇಳಿ ಮಿಲಿಟರಿ ಸೇರಿದರು. ಅವರು 1942ರಲ್ಲಿ ಬರ್ಮಾಕ್ಕೆ ಹೋಗಬೇಕಾಯಿತು. ಜಪಾನಿ ಮತ್ತಿತರರ ಗುಂಡಿನ ದಾಳಿಗೆ ಬ್ರಿಟಿಷರು ತತ್ತರಿಸಿದಾಗ ನರಸಿಂಹ ಕಾಮತ್ತರು ಆಜಾದ್ ಹಿಂದ್ ಸೇನೆಯಲ್ಲಿ ಕ್ಯಾಪ್ಟನ್ರಾಗಿ ಬಡ್ತಿ ಹೊಂದಿದರು. ಸಿಂಗಾಪುರಗಳಿಗೂ ಹೋದರು ಹಾಗೂ 1946ರವರೆಗೆ ಅಲ್ಲಿಯೇ ಸೇವೆ ಸಲ್ಲಿಸಿದರು. 1945ರ ಆಗಸ್ಟ್ನಲ್ಲಿ ಸುಭಾಷ್ ಚಂದ್ರ ಬೋಸರು ಅಪಘಾತದಲ್ಲಿ ನಿಧನ ಹೊಂದಿದ ನಂತರ ಆಜಾದ್ ಹಿಂದಿನ ಕಾರ್ಯಚಟುವಟಿಕೆಗಳು ನಿಧಾನವಾದವು. 1947ರಲ್ಲಿ ಭಾರತ ಮಾತೆ ಬ್ರಿಟಿಷರ ಕಪಿ ಮುಷ್ಟಿಯಿಂದ ಪಾರಾಗಿ ಸ್ವಾತಂತ್ರ್ಯಳಾದಳು. ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟ ತ್ಯಾಗಗಳಿಗೆ ಪ್ರತಿಫಲ ದೊರಕಿತ್ತು. ಇದರಿಂದ ಸಂತೃಪ್ತರಾದ ನರಸಿಂಹ ಕಾಮತ್ತರು ಅರಣ್ಯಾಧಿಕಾರಿಗಳಾಗಿ ಸೇವೆ ಸಲ್ಲಿಸಲಾರಂಭಿಸಿದರು. ಆದರೆ ಅವರ ಮನದೊಳಗೆ ಮತ್ತೊಂದು ವ್ಯಾಕುಲತೆ ಕಾಡುತ್ತಿತ್ತು. ದೇಶಕ್ಕೆ ಸ್ವಾತಂತ್ರ್ಯವೇನೋ ಸಿಕ್ಕಿತು, ಆದರೆ ಅಭಿವೃದ್ಧಿಯಾಗುವುದು ಬೇಡವೇ? ಇಲ್ಲಿರುವ ಅಜ್ಞಾನ ಅನಕ್ಷರತೆಯ ನಿವಾರಣೆಯಾಗುವುದು ಬೇಡವೇ? ಆದ್ದರಿಂದ ತಾನು ನೌಕರನಾಗಿ ಸುಖವಾಗಿ ಇರಲು ಮನಸ್ಸೊಪ್ಪದೆ ನೌಕರಿಗೆ ಸೇರಿ 3 ವರ್ಷಗಳೊಳಗೆ 1949ರಲ್ಲಿ ಅರಣ್ಯಾಧಿಕಾರಿ ಕೆಲಸಕ್ಕೆ ರಾಜೀನಾಮೆ ನೀಡಿ ಶಿರಸಿ ಹತ್ತಿರ ದೊಡ್ಡಳ್ಳಿಗೆ ಬಂದು ಕೃಷಿ ಕಾರ್ಯದಲ್ಲಿ ತೊಡಗಿದರು. 1955ರವರೆಗೆ ಕೃಷಿಯಲ್ಲಿ ತೊಡಗಿಕೊಂಡರು. ಅದರಿಂದ ಗ್ರಾಮೀಣ ಬದುಕನ್ನು ತುಂಬ ಹತ್ತಿರದಿಂದ ಗಮನಿಸುವ ಅವಕಾಶ ಅವರಿಗೆ ದೊರಕಿದ್ದರಿಂದ ದೇಶ ಬೆಳೆಯಬೇಕೆಂದರೆ ಪ್ರತಿಯೋರ್ವ ಪ್ರಜೆಯು ಬಡತನ, ದಾಸ್ಯ, ಅಜ್ಞಾನ, ಶೋಷಣೆಗಳಿಂದ ಪಾರಾಗಬೇಕೆಂದು ಅರಿತುಕೊಂಡರು. ಅದಕ್ಕೆ ಶಿಕ್ಷಣವೊಂದೇ ಪರಮೌಷಧಿ ಎನ್ನುವುದನ್ನು ನರಸಿಂಹರಾಯರು ಕಂಡುಕೊಂಡರು. ದೊಡ್ಡಳ್ಳಿಯಲ್ಲಿಯೇ ಸಮಾನ ಮನಸ್ಕರಾದ ತಿಮ್ಮಪ್ಪ ಹೆಗಡೆ ಹಾಗೂ ಗಣಪತಿ ಹೆಗಡೆಯವರನ್ನು ಸೇರಿಸಿಕೊಂಡು ಕನ್ನಡ ಪ್ರಾಥಮಿಕ ಶಾಲೆಯನ್ನು ಆರಂಭಿಸಿದರು. ಅಂದು ಪ್ರಾಥಮಿಕ ಶಾಲೆಯಾಗಿದ್ದ ಆ ಶಿಕ್ಷಣ ಸಂಸ್ಥೆ ಇಂದು ಪದವಿ ಪೂರ್ವ ಕಾಲೇಜಾಗಿ ಬೆಳೆದು ಗ್ರಾಮೀಣ ಪ್ರದೇಶದ ಶಿಕ್ಷಣ ಕ್ರಾಂತಿಗೆ ಕಾರಣವಾಗಿದೆ. ಸ್ವಾತಂತ್ರ್ಯ ನಂತರ ರಾಜಕೀಯ ನಂಟನ್ನು ಹೊಂದಿದ್ದ ನರಸಿಂಹ ಕಾಮತ್ತರು 1954ರಿಂದ 1960ರ ತನಕ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಆಗ ರಾಮಕೃಷ್ಣ ಹೆಗಡೆಯವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಮಧ್ಯೆ ಕೆಲಕಾಲ ಇತರೆಡೆ ನೌಕರಿ ಮಾಡಿದ ನರಸಿಂಹ ಕಾಮತ್ತರು 1962ರಲ್ಲಿ ತಮ್ಮ ವಸತಿಯನ್ನು ಶಿರಸಿಯಿಂದ ದಾಂಡೇಲಿಗೆ ಬದಲಾಯಿಸಿದರು. ಅಲ್ಲಿಂದ ಅವರು KN Rao ದಾಂಡೇಲಿ ಎಂದೇ ಪ್ರಖ್ಯಾತರಾದರು.
ಮಲ್ಲಿಗೆ ಮೊಗ್ಗು ತಾನು ಹೋದಡೆಯಲ್ಲೆಲ್ಲ ಪರಿಮಳ ಸೂಸುವಂತೆ ದಾಂಡೇಲಿಯಲ್ಲಿ ಮನೆ ಮಾಡಿದ ನಂತರವೂ ಸಹ ಜನಸೇವೆಯನ್ನು ಶ್ರೀ KN. Rao ಅವರು ಮರೆಯಲಿಲ್ಲ. ದಾಂಡೇಲಿಯಲ್ಲೊಂದು ಹಾಲಿನ ಸೊಸೈಟಿ ಆರಂಭಿಸಿದರು. ಅಲ್ಲಿಂದ ರಾಜಕೀಯ ನಂಟನ್ನು ಉಳಿಸಿಕೊಂಡು ಹಳಿಯಾಳ ತಾಲೂಕು ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದರು. 1963ರಿಂದ 1971ರವರೆಗೆ ಕುಟುಂಬ ಯೋಜನೆ ಸಂಸ್ಥೆಯಲ್ಲಿ ಸೇರಿ ಕೆಲಸ ಮಾಡಿದರು. ತಾವು ಜನ್ಮಿಸಿದ ಸಮಾಜವನ್ನು ಸಹ ಮರೆಯದೆ ಇವರು 1962ರಲ್ಲಿ ದಾಂಡೇಲಿಯ ಗೌಡ ಸಾರಸ್ವತ ಸಮಾಜವನ್ನು ಸ್ಥಾಪಿಸಿದರು. ಶಿಕ್ಷಣದಿಂದ ವಂಚಿತರಾಗುವ ಅಪಾರ ಮಕ್ಕಳ ಸಂಖ್ಯೆಯನ್ನು ನೋಡಿ ದುಃಖಗೊಂಡು ಬಾಲವಾಡಿ ಚಳುವಳಿಯನ್ನು ಆರಂಭಿಸಿದರು. 1969ರಲ್ಲಿ ದಾಂಡೇಲಿಯಲ್ಲಿಯೂ ಕನ್ಯಾ ವಿದ್ಯಾಲಯ ಸ್ಥಾಪಿಸಿ ಅಲ್ಲಿಯೂ ಶಿಕ್ಷಣ ಕ್ರಾಂತಿಗೆ ಶ್ರೀಕಾರ ಹಡಿದರು. ಮಧ್ಯೆ ಹಲವಾರು ನೌಕರಿ ಸಮಾಜ ಸೇವೆಯಲ್ಲಿ ತಮ್ಮ ಯೋಗದಾನ ನೀಡಿದ KN. Rao ಅವರು ಟೈಪಿಂಗ್ ಶೀಘ್ರ ಲಿಪಿಯ ತರಗತಿಯನ್ನು ನಡೆಸಿ ಆ ಭಾಗದ ಅಧಿಕಾಧಿಕ ಜನರು ಸರ್ಕಾರಿ ನೌಕರಿಗೆ ಸೇರಲು ಅನುಕೂಲ ಮಾಡಿಕೊಟ್ಟಿದ್ದನ್ನು ಅಲ್ಲಿನ ಹಿರಿಯರು ಈಗಲೂ ನೆನಪಿಸಿಕೊಳ್ಳುತ್ತಾರೆ. ತಮ್ಮ ತಂದೆಯವರ ಬಗ್ಗೆ ಬ್ಯಾಂಕಿನಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಅವರ ಮಗ ಬಾಬಣ್ಣ ಶ್ರೀವತ್ಸ್ ಅವರು ತಂದೆಯವರ ವ್ಯಕ್ತಿತ್ವದ ಬಗ್ಗೆ ಹೇಳಿದ್ದಾರೆ, ಕೇಳೋಣ ಬನ್ನಿ.
ನನ್ನ ತಂದೆ ದಿವಂಗತ ನರಸಿಂಹರಾಯ್ ಬಾಬಣ್ಣ ಕಾಮತ್ ಅವರು KN. Rao ಎಂಬ ಹೆಸರಿನಲ್ಲೇ ಚಿರಪರಿಚಿತರು. ಅವರು 3ನೇ ಫೆಬ್ರವರಿ 1910ರಲ್ಲಿ ಕುಂದಾಪುರ ತಾಲೂಕಿನ ಕುಂಭಕಾಶಿಯಲ್ಲಿ ಜನಿಸಿದರು. ಮನೆಯಲ್ಲಿ ಬಡತನವಿದ್ದರಿಂದ ವಾರಾನ್ನದಲ್ಲಿ ಅವರು ಕಲಿತು ಅಲ್ಲಿಂದ ಅವರು ಶಿರಸಿಗೆ ಬಂದರು. ಕುಂಬಾಶಿಯಲ್ಲಿ ಇರಬೇಕಾದರೆ ಕಾರ್ನಾಡ್ ಸದಾಶಿವರಾಯರ ಸಂಗತದಿಂದ ಅವರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಎಲ್ಲ ಭಾಗವಹಿಸಿದ್ದರು. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದಾಗ ಅವರು ಅನೇಕ ಕಡೆ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಆವಾಗ ಅವರು ಅರೆಸ್ಟ್ ಆದಾಗ ಅವರು ಬೇರೆ ಬೇರೆ ಹೆಸರಿನಲ್ಲಿ ಅರೆಸ್ಟ್ ಆಗಿದ್ದರು. ನರಸಿಂಹರಾಯ್ ಬಾಬಣ್ಣ ಕಾಮತ್ ಅನ್ನೋದು ಅವರ ಹೆಸರು. ಆಮೇಲೆ ಕುಂಬಾಶಿ ನರಸಿಂಹರಾಯ್ ಅಂತಲೂ, ನರಸಿಂಹರಾಯ್ ದೊಡ್ಡಲಿಂಗರ್ ಅಂತಲೂ, ಹೀಗೆ ಅನೇಕ ಹೆಸರಿನಲ್ಲಿ ಅವರು ಅರೆಸ್ಟ್ ಆಗಿದ್ದರು. ಆಮೇಲೆ ಅವರು ಬ್ರಿಟಿಷ್ ಆರ್ಮಿಯನ್ನು ಸೇರಿದರು. ಬ್ರಿಟಿಷ್ ಆರ್ಮಿಯಲ್ಲಿ ಕೆಲವು ವರ್ಷ ಇದ್ದರು. ಆಮೇಲೆ ನೇತಾಜಿ ಸುಭಾಷ್ ಚಂದ್ರ ಬೋಸರು ಇಂಡಿಯನ್ ನ್ಯಾಷನಲ್ ಆರ್ಮಿ ಸ್ಥಾಪನೆ ಮಾಡಿ ಬ್ರಿಟಿಷ್ ಆರ್ಮಿಯಲ್ಲಿ ಮತ್ತು ಬ್ರಿಟಿಷ್ದಲ್ಲಿ ಸರ್ಕಾರದಲ್ಲಿ ಉದ್ಯೋಗ ಮಾಡುತ್ತಿರುವ ಎಲ್ಲರೂ ಇಂಡಿಯನ್ ನ್ಯಾಷನಲ್ ಆರ್ಮಿ ಸೇರಬೇಕೆಂದು ಕರೆ ನೀಡಿದರು.
ಮತ್ತು ಅವರ ಎಲ್ಲರೂ ಬಂದು ಅಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಸೇರಿದಾಗ ಅವರಿಗೆ ಕೈಯಲ್ಲಿ ರಕ್ತ ತೆಗೆದು ಕೈಯಿಂದ ಅವ್ರ ಕಡೆ ದೇಶಕ್ಕಾಗಿ ನಾನು ದುಡಿಯುತ್ತೇನೆ, ಹೋರಾಡುತ್ತೇನೆ ಎಂದು ಬರೆಸ್ಕೊಂಡಿದ್ದರು. ಅವರು ಆ ರಕ್ತ ತೆಗೆದ ಮಾರ್ಕು ನಮ್ಮ ತಂದೆಯವರ ಕೈಯಲ್ಲಿ ಇನ್ನೂ ಇತ್ತು. ಬರ್ಮಾ ತನಕ ಯುದ್ಧದಲ್ಲಿ ಪಾಲ್ಗೊಂಡರು. ಆಮೇಲೆ ಬರ್ಮಾದಿಂದ ಅವರು ಮತ್ತು ಅವರೆಲ್ಲ ಸಂಗಡಿಗರೆಲ್ಲ ಹೊಟ್ಟೆಗೆ ಏನೂ ಇಲ್ಲದೆ ನಡೆದುಕೊಂಡು ಬರ್ಮಾದಿಂದ ಆ ಜಂಗಲ್ನಲ್ಲಿ ತೊಪ್ಪಲು ಅದು ಇದು ತಿಂದುಕೊಂಡು ಭಾರತ ದೇಶವನ್ನು ಅವರು ಪ್ರವೇಶ ಮಾಡಿದರು. ಆಮೇಲೆ ಅವರು ಸಾಬರಮತಿ ಆಶ್ರಮದಲ್ಲಿ ಹೋಗಿ ಉಳಿದ್ರು. ಆಮೇಲೆ ಅಲ್ಲಿಂದ ಚಲೇಜಾವ್ ಚಳವಳಿಯಲ್ಲಿ ಭಾಗವಹಿಸಿ ಅನೇಕ ಸಲ ಅವರು ಅರೆಸ್ಟ್ ಆಗಿ ಶಿಕ್ಷೆಯನ್ನು ಅನುಭವಿಸಿದರು. ಆಮೇಲೆ ಅವರು ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅವರು ರೇಂಜ್ ಫಾರೆಸ್ಟ್ ಆಫೀಸರ್ ಅಂತೇಳಿ ಕೆಲಸ ಮಾಡಿದರು ಸ್ವಲ್ಪ ವರ್ಷ, ಅದನ್ನು ಬಿಟ್ಟರು. ಆಮೇಲೆ ಅವರಿಗೆ ಎಕ್ಸ್ಪರ್ಟ್ ಸರ್ವಿಸ್ಮನ್ ಅಂತೇಳಿ ದೊಡ್ಡಹಳ್ಳಿಯಲ್ಲಿ, ಸಿರ್ಸಿ ತಾಲೂಕು ದೊಡ್ಡಹಳ್ಳಿಯಲ್ಲಿ 50 ಎಕರೆ ಭೂಮಿಯನ್ನು ಸರ್ಕಾರ ಕೊಡ್ತು. ಆಮೇಲೆ ಅಲ್ಲಿ ಗದ್ದೆಯನ್ನು ಮಾಡಿ ಸಾಗುವಳಿಯನ್ನು ಮಾಡಿಕೊಂಡು ಇದ್ರು ಅವರು. ಅಲ್ಲಿ ಆ ಕಾಲದಲ್ಲಿ ಲಿಫ್ಟ್ ಇರಿಗೇಷನ್ನು ಏನೋ ಮಾಡಲಿಕ್ಕೆ ಹೋಗಿ ಅವರು ಸುಮಾರು ಆ ಕಾಲದಲ್ಲಿ, ಇದು ನಾನು ಹುಟ್ಟೋಕ್ಕಿಂತ ಮೊದಲೇ 1951ಕ್ಕಿಂತ ಮೊದಲೇ ಸುಮಾರು 50,000 ರೂಪಾಯಿ ಅವ್ರಿಗೆ ಲಾಸ್ ಆಯ್ತಂತೆ. ಅದೇ ಹೊತ್ತಿಗೆ ನಮ್ಮ ಮನೆಯಲ್ಲಿ ಬೆಂಕಿ ಬಿದ್ದು ಮನೆಯೆಲ್ಲ ಸುಟ್ಟೋಯ್ತು, ದನಗಳೆಲ್ಲ ಸುಟ್ಟೋದು. ಅದರಿಂದ ತುಂಬ ಬೇಜಾರಾಗಿ ಅವರು ಸಿರ್ಸಿಗೆ ಬಂದರು. ಸಿರ್ಸಿಗೆ ಬಂದು ಜಿಲ್ಲಾ ಕಾಂಗ್ರೆಸ್ ಕಮಿಟಿಯನ್ನು ಕೆ. ಕೆ. ಕೊಠಾರಿ ಮತ್ತು ರಾಮಕೃಷ್ಣ ಹೆಗಡೆ ಅವರ ನೇತೃತ್ವದಲ್ಲಿ ಸ್ಥಾಪನೆ ಮಾಡಿಕೊಂಡು, ಇವರು ರಾಮಕೃಷ್ಣ ಹೆಗಡೆ ಅವರು, ಕೆ. ಕೆ. ಕೊಠಾರಿಯವರು ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿದ್ದಾಗಿದ್ದಾಗ ಇವರು ಮತ್ತು ಯಶವಂತ ಹೆರೋಟೆ ಅವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅಲ್ಲಿ ಸುಮಾರು ವರ್ಷ ದುಡಿದರು. ಆಮೇಲೆ ಅಲ್ಲಿ ಹನುಮಾನ್ ವ್ಯಾಯಾಮ ಶಾಲೆ, ಮುರಾರಿ ನಾಗಪ್ಪನವರು ಮತ್ತು ಇವರು ಯಾರು ಯಶವಂತ ಹೆರೋಟೆ ಸಂಗಡ ಹನುಮಾನ್ ವ್ಯಾಯಾಮ ಶಾಲೆಯನ್ನು ಸ್ಥಾಪನೆ ಮಾಡಿದರು. ಕಡೆಗೆ ಸಹ್ಯಾದ್ರಿ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿದರು. ಕಡೆಗೆ ವಿಕಾಸ್ ಆಶ್ರಮವನ್ನು ಸ್ಥಾಪನೆ ಮಾಡಿ ಅದು ಸುಮಾರು ದಿವಸ ನಡೆಸಿದರು. ಈಗ ಅನೇಕ ಸಂಘ ಸಂಸ್ಥೆಗಳನ್ನು ಅವರು ಅಲ್ಲಿ ಕಟ್ಟಿ ಬೆಳೆಸಿದರು. ಮತ್ತು ಕಡೆಗೆ ಆಮೇಲೆ ಸಿರ್ಸಿಯಿಂದ ಅವರು 1962ರಲ್ಲಿ, ಸಾರಿ, 60-61ರಲ್ಲಿ ದಾಂಡೇಲಿಗೆ ಬಂದರು. ದಾಂಡೇಲಿಗೆ ಬಂದು ಡಾಕ್ಟರ್ ಗವಂಡೆಯವರ ಸಂಗಡ ತ್ರಿಭಾಷಾ ವಾರಪತ್ರಿಕೆಯನ್ನು ನಡೆಸಿದ್ರು ಅವರು, ದಾಂಡೇಲಿ ನ್ಯೂಸ್ ಅಂತೇಳಿ, ಕನ್ನಡ, ಮರಾಠಿ ಮತ್ತು ಇಂಗ್ಲೀಷ್. ಆಮೇಲೆ ಅಲ್ಲಿ ಗಣಪತಿ ಅಣ್ಣಪ್ಪ ಮಲ್ಯವರ ಸಂಗಡ ಒಡಗೂಡಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಸ್ಥಾಪಿಸಿದರು. ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಮಾಲ್ವಾಡಿಯನ್ನು ಸ್ಥಾಪನೆ ಮಾಡಿದರು. ಮತ್ತು ಆರ್.ಆರ್. ಮುರುಡೇಶ್ವರವರ ಸಂಗಡ ಕನ್ಯಾ ವಿದ್ಯಾಲಯವನ್ನು ಸಹ ಸ್ಥಾಪನೆ ಮಾಡಿದರು. ಹೀಗೆ ಅನೇಕ ಸಂಘ ಸಂಸ್ಥೆಗಳನ್ನು ಅವರು ಸ್ಥಾಪನೆ ಮಾಡಿ ಒಂದು ಸೋಷಿಯಲ್ ಫೀಲ್ಡ್ದಲ್ಲೇ ಇದ್ದರು. ಅವರು ಯಾವುದೇ ಪದವಿಗೆ ಆಗಲಿ ಆಸೆ ಆಕಾಂಕ್ಷೆಗಳಿಲ್ಲದೆ ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿ ಅದರ ಸಲುವಾಗಿ ದುಡಿದ್ರು. ಮತ್ತು ಸುಮಾರು 15-16 ಕೊಂಕಣಿ ಮತ್ತು ಕನ್ನಡ ಭಾಷೆಯ ಪುಸ್ತಕಗಳನ್ನು ಅವರು ಬರೆದು ಮುದ್ರಿಸಿದ್ದಾರೆ. ಅವರಿಗೆ ಕೊಂಕಣಿ ಸಾಹಿತ್ಯ ಪರಿಷತ್ ಅವರು ಅವರಿಗೆ ಇದು ಮತ್ತು ಕುಂದಪ್ರಭಾ ಟ್ರಸ್ಟ್ ಅವರು ಕುಂದಾಪುರದವರು ಎಲ್ಲ ಅವರಿಗೆ ಸನ್ಮಾನವನ್ನು ಮಾಡಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
KN ರಾವ್ರವರು 1995ರಲ್ಲಿ ಹಳಿಯಾಳ್ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ದಾಂಡೇಲಿ ನ್ಯೂಸ್ ಎಂಬ ತ್ರಿಭಾಷಾ ಪತ್ರಿಕೆಯನ್ನು ಹಲವಾರು ವರ್ಷ ಪ್ರಕಟಿಸಿದ್ದಾರೆ. ಆಕಾಶವಾಣಿಗಳಲ್ಲಿ ಹಲವಾರು ಭಾಷಣಗಳನ್ನು ನೀಡಿದ್ದಾರೆ. ಸುಧಾರಣೆ ನವಜೀವನ ಎನ್ನುವ ನಾಟಕವನ್ನು, ಅಭಿನಂದನ ಎನ್ನುವ ಸುವಂಶ ಕಥನವನ್ನು, ಮಲೆನಾಡು ರಂಗವಲ್ಲಿ ಎಂಬ ಕವನ ಸಂಕಲನವನ್ನು, ನಾಕಂಡ ನಾಲ್ಕರೆಂಬ ಪ್ರವಾಸ ಕಥನವನ್ನು ಇವರು ಬರೆದಿದ್ದಾರೆ. ಪ್ರಶಸ್ತಿ ಪುರಸ್ಕಾರಗಳು ದೊರಕಿವೆ. ಇವರ ಬಗ್ಗೆ ಶ್ರೀ ಶ್ರೀ ವಾಸುದೇವ ಶಾನ್ಭಾಗ್ ಅವರು ಕೊಂಕಣಿಯಲ್ಲಿಯೇ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
KN Rao हांणी ಮೂಲತಃ ಕುಂದಾಪುರ ತಾಲೂಕಿचे कुंभाशीचे जाल्यार तांणी जास्ती वास्तव्य केल्ले सिरसींतू आनी तांगेले कडेर दिवसांतू दांडेलींत. तांणी कोंकणी आनी कन्नड दोन्ही भाशेंतू मस्तीतले साहित्य कृषी रचन केल्लें आसा. कोंकणींत तांणी अनेक साहित्य रचन केल्या. पुरंदरदासाली पदां म्हणलें पदाचें संकलन, हरिभक्ती सार हें कन्नडान आशिल्लें तांणी कोंकणींत भामिनी षटपदींतूच काव्य रचन केल्या. श्रीकृष्ण सुप्रभात कोंकणींतली वृक्षराशी म्हणल्यांतू 700 झाडांची विशेष नांवां, वैज्ञानीक नांवां तांणी माहिती दिल्या. कोंकणी ग्याद्यो 500 पेक्षा जास्ती कोंकणी ग्याद्याचो संग्रह तांणी रचन केला. अशी कोंकणी साहित्याक मस्तींतले तांणी तांगेले देणगी दिल्ली आसा. तांणी 1939 इस्वींतू कारवारांतू दिवंगत माधव मंजुनाथ शानबाग हांणी रचन केल्ले अखिल भारत कोंकणी परिषत्ताचे उक्तावणे वेळाचेर तांगेले बरशी मस्तींतलें काम केल्लें आसा.
इतले न्हय, 1989 इस्वींतू आमी सिरसी भितरी उत्तर कन्नड जिल्हा कोंकणी परिशद स्थापन केल्ले वेळार तांणी सिरसीक येवन पारिजाता म्हणली तसली एक स्मरण संचिकेक तांणी मस्तीतले लेखना संपादक जावन तांणी संपादन करून ते पुस्तक अत्यंत प्रभावशाली जावन तांणी निर्माण करून दिल्ले. ताजे नंतर बी आमी 1991 इस्वींतू सिरसीचे पंडित जनरल लायब्ररींतू कोंकणी विभाग म्हणली तसले वेळाचेर तांणी तांगेली तांणी बरयिल्ली आनी इतर लोकांले तांचे कडेन आशिल्ली 50 पुस्तकां आमकां देणगी दिवन मदत केल्ली आसा. अशी सदां कोंकणीचे अभिमानी, कोंकणी भाशेचे साहित्य जावन तांणी मस्तीतले कोंकणी खातीर, मातृभाशे खातीर काम केल्लें आसा. तांकां आमी सदां आभारी जावन आसा.
ಈ ಬರಿಗಾಲ ಸರದಾರ ಸ್ವಾತಂತ್ರ್ಯ ಸೇನಾನಿ ಕುಂಬಾಶಿ ನರಸಿಂಹ ಕಾಮತ್ ಯಾನೆ KN. Rao ದಾಂಡೇಲಿಯವರ ಬಗ್ಗೆ ಹೇಳಲು ಇನ್ನೂ ಬಹಳಷ್ಟು ವಿಷಯಗಳಿವೆ. ಸ್ವಾತಂತ್ರ್ಯ ಹೋರಾಟದ ಹಿಂದಿರುವ ತ್ಯಾಗ ಬಲಿದಾನದ ಮಾಹಿತಿ ಇಂದಿನ ಹಾಗೂ ಮುಂದಿನ ಜನಾಂಗಕ್ಕೆ ತಿಳಿಯಲಿ ಎನ್ನುವ ಕಾರಣದಿಂದ ಈ ವಿಡಿಯೋ ತಯಾರಿಸಲಾಗಿದೆ. ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇಂತಹ ಮತ್ತಷ್ಟು ವಿಡಿಯೋಗಳನ್ನು ಪ್ರಕಟಿಸಲು ಸಹಕರಿಸಬೇಕಾಗಿ ಸರ್ವರಲ್ಲೂ ವಿನಂತಿ. ವಂದನೆಗಳು.